Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ ವರಮಹಾಲಕ್ಷ್ಮಿ ಹಬ್ಬದ ದಿನ ಅತ್ಯದ್ಭುತವಾದಂಥ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಪೂಜೆ ವ್ರತಗಳು ನಿಮ್ಮ ಶಕ್ತಿಯ ಅನುಸಾರ ಹಾಗೂ ನಿಮ್ಮ ಪದ್ಧತಿಗೆ ಅನುಗುಣವಾಗಿ ಮಾಡ್ಕೊಳ್ತೀರಾ. ಆದರೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಒಲೆದು ಬರಬೇಕು, ಆ ತಾಯಿ ನಮ್ಮ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಅನ್ನೋದು ಜಾಸ್ತಿ ಆಗಬೇಕು ಅನ್ನೋದಕ್ಕೆ ನಾವು ಅರಿಶಿಣದ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು, ಇಷ್ಟಾರ್ಥಗಳು ನೆರವೇರುತ್ತೆ. ಅರಿಶಿಣ ಅನ್ನೋದು ಮಂಗಳಕರವಾದಂಥ ಹಾಗೂ ನಮ್ಮ ಮನೆಯಲ್ಲಿ ಇರುವಂಥ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ, ಗುಡ್ ನ್ಯೂಸ್ ನಾವು ಕೇಳೋದಕ್ಕೆ, ಶುಭ ಸಮಾಚಾರಗಳನ್ನು ಕೇಳೋದಕ್ಕೆ, ಪ್ರತಿನಿತ್ಯ ಕೂಡ ನಮ್ಮ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಪ್ರತಿ ಬಾರಿನೂ ಆಗ್ತಾ ಇರಬೇಕು. ಆ ರೀತಿ ಇರುವಂಥ ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಹೊಸ್ತಿಲು ಅನ್ನೋದು ಎಷ್ಟು ಪ್ರಾಧಾನ್ಯವಾಗಿರುತ್ತೆ. ನಾವು ಬೆಳಗ್ಗೆನೆ ಪೂಜೆ ಎಲ್ಲ ಮಾಡ್ಕೊಂಡಿರ್ತೀವಿ, ಆದರೆ ಸಂಜೆ ಈ ಸಮಯಕ್ಕೆ ಅಂದರೆ ನೀವು ಗೋಧೂಳಿ ಸಮಯ ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ ಅಂದರೆ, ನಮಗೆ ಶುಕ್ರವಾರದ ದಿನ ಸಂಜೆನೇ ಈ ಒಂದು ವರಮಹಾಲಕ್ಷ್ಮಿ ವ್ರತದ ಮುಹೂರ್ತ ಕೂಡ ಮುಗ್ದೋಗುತ್ತೆ. ಆದರೂ ಕೂಡ ಹುಣ್ಣಿಮೆ ಅನ್ನೋದು ಪ್ರಾರಂಭ ಆಗುತ್ತೆ. ತುಂಬಾ ವಿಶೇಷತೆಯಿಂದ ಕೂಡಿರುತ್ತೆ ಸ್ನೇಹಿತರೆ. ಹುಣ್ಣಿಮೆಯ ಹಾಫ್ ಅವರು ವರಮಹಾಲಕ್ಷ್ಮಿ ನಮ್ಮ ಮನೆಗೆ ಆ ತಾಯಿ ಬರೋದಕ್ಕೆ ಈ ಪರಿಹಾರವನ್ನು ನೀವು ಮಾಡಿಕೊಂಡ್ರೆ ಸಾಕಾಗುತ್ತೆ. ಹೊಸ್ತಿಲ ಮೇಲೆ ನಾವು ಇದನ್ನು ಪ್ರೋಕ್ಷಣೆ ಮಾಡಿದಾಗ ಯಾವಾಗಲೂ ಸುಗಂಧಭರಿತವಾದಂಥ ದ್ರವ್ಯಗಳನ್ನು ನಾವು ಉಪಯೋಗ ಮಾಡಿಕೊಂಡು ಈ ಪರಿಹಾರಗಳನ್ನು ಮಾಡಿದ್ರೆ ಮಹಾಲಕ್ಷ್ಮಿ ತುಂಬ ಸಂತೋಷ ಪಡ್ತಾಳೆ. ಆಡಂಬರದ ಒಂದು ಪರಿಹಾರಗಳನ್ನು ನಾವು ಮಾಡ್ಕೊಳ್ಬೇಕು ಅನ್ನೋದು ಎಲ್ಲೂ ಇಲ್ಲ ಸ್ನೇಹಿತರೆ. ಮಹಾಲಕ್ಷ್ಮಿ ಕ್ಷೀರ ಸಮುದ್ರದಲ್ಲಿ ಹುಟ್ಟಿ ಬಂದಿರುವಂಥದ್ದು. ತಾಯಿಗೆ ಹಾಲಿನಿಂದ ಪರಿಹಾರ ಮಾಡಿಕೊಂಡ್ರೆ ಸಾಕು. ಒಂದೆರಡು ಸ್ಪೂನಷ್ಟು ಹಸಿ ಹಾಲನ್ನು ತಗೊಂಡು ನೀವು ಈ ಪರ್ಫ್ಯೂಮ್ ಬರುತ್ತಲ್ವ ಲಕ್ಷ್ಮೀ ದೇವಿಗೆ, ಅದನ್ನು ಸ್ವಲ್ಪ ನೀವು ಹಾಕಿಬಿಟ್ಟಿದ್ದೆ. ಅರಿಶಿಣ, ಕುಂಕುಮ ಇದ್ದರೆ ಸ್ವಲ್ಪ ಪಚ್ಚ ಕರ್ಪೂರ, ಇದನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ನಾವು ಹಾಕ್ಕೊಳ್ಬೇಕಾಗುತ್ತೆ. ನಿಮಗೆ ಏನಾದರೂ ಆ ಪರ್ಫ್ಯೂಮ್ ಇಲ್ಲಾಂದರೆ ರೋಸ್ ಪೆಟಲ್ಸ್ ಇರುತ್ತಲ್ವ, ಅದನ್ನು ಮಿಕ್ಸ್ ಮಾಡಿಬಿಟ್ಟಿದ್ದೆ ಪ್ರೋಕ್ಷಣೆ ಮಾಡಿ. ನಿಮ್ಮ ಹೊಸ್ತಿಲ ಮೇಲೆ ಪ್ರೋಕ್ಷಣೆ ಮಾಡಿದ್ರೆ ಮಹಾಲಕ್ಷ್ಮಿ ಒಲಿದು ಬರ್ತಾಳೆ. ಇನ್ನು ಅದನ್ನು ಮಾಡ್ಕೊಂಡಾದಮೇಲೆ ರಾತ್ರಿ ಸ್ನೇಹಿತರೆ ಯಥಾವತ್ತಾಗಿ ನಾವು ಪೂಜೆಗಳನ್ನು ಮಾಡ್ಕೊಂಡಾದಮೇಲೆ ಪರಿಹಾರ ಎಲ್ಲ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಯಾರಿಗೆ ಸಾಲದ ಸಮಸ್ಯೆಗಳು ತುಂಬ ಇರುತ್ತೆ ನೋಡಿ, ಅವರು ಮಹಾಲಕ್ಷ್ಮಿಯನ್ನು ಕೇಳ್ಕೊಳ್ತಾ ಶ್ರೀಮನ್ನಾರಾಯಣ ಸಮೇತ ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕೇಳಿಕೊಂಡು ನೀವು 5-5 ರೂಪಾಯಿ ಕಾಯಿನು 5 ತಗೊಳ್ಳಿ. ಸ್ವಲ್ಪ ಅರಿಶಿಣ ಗಂಧವನ್ನು ತಗೊಂಡಿದ್ದೆ, ಚೆನ್ನಾಗಿ ಬ್ಯಾಟರ್ ಮಾಡಬೇಕು, ಮಿಕ್ಸ್ ಮಾಡಿಬಿಟ್ಟಿದ್ದೆ. ಸ್ವಲ್ಪ ಅದಕ್ಕೆ ನೀವು ಪಚ್ಚ ಕರ್ಪೂರವನ್ನು ಹಾಕ್ಕೊಳ್ಳಿ. ಪಚ್ಚ ಕರ್ಪೂರ ಇಲ್ಲಾಂದರೆ ಸಾಧಾರಣವಾದಂಥ ಕರ್ಪೂರವನ್ನೇ ಹಾಕಿಬಿಟ್ಟು ಅದ್ರ ಒಳಗಡೆ ನೀವು 5-5 ರೂಪಾಯಿ ಕಾಯಿನೇ ತಗೊಳ್ಳಿ, ಬೇರೆದು ತಗೊಳ್ಳೋದಕ್ಕೆ ಹೋಗಬೇಡಿ. 5 ಅನ್ನುವ ಸಂಖ್ಯೆ ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾಗಿರುವಂಥದ್ದು. ಅದಕ್ಕೆ ನೀವು 5 ರೂಪಾಯಿ ಕಾಯಿನನ್ನು 5 ತಗೊಂಡು ಅದ್ರ ಒಳಗಡೆ ಹಾಕ್ಬಿಟ್ಟು ಲಕ್ಷ್ಮೀದೇವಿಯ ಫೋಟೋ ಅಥವಾ ವಿಗ್ರಹದ ಮುಂದೆ ಇಟ್ಬಿಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಇದನ್ನು ನೀವು ಯಾವಾಗಾದರೂ ದೇವಸ್ಥಾನಗಳಿಗೆ ಹೋಗ್ತಿರಲ್ವ, ಉಂಡಿನಲ್ಲಿ ಹಾಕ್ಬಿಟ್ಟು ಬನ್ನಿ ಸ್ನೇಹಿತರೆ. ಎಷ್ಟೇ ಸರಳವಾಗಿ ನಾವು ಪೂಜೆ ಮಾಡಿದ್ರೂ ಮಹಾಲಕ್ಷ್ಮಿಗೆ ಅರಿಶಿಣ, ಕುಂಕುಮ, ಬಾಳೆಹಣ್ಣು, ಎಲೆ ಅಡಿಕೆ ಅನ್ನೋದು ತುಂಬ ಇಷ್ಟವಾಗಿರುವಂಥದ್ದು. ಇದನ್ನು ಇಟ್ಟು ಪೂಜೆ ಮಾಡುವಂಥವರು ಕೂಡ ತುಂಬ ಜನ ಇದ್ದಾರೆ. ಆಡಂಬರದ ಪೂಜೆ ಅಂತ ಏನೂ ಇಲ್ಲ ಸ್ನೇಹಿತರೆ, ಸಿಂಪಲ್ಲಾಗೆ ನೀವು ಮಾಡ್ಕೊಳ್ಬಹುದು. ಇನ್ನು ಹಾಲಿನಿಂದ ಮಾಡಿದಂಥ ಯಾವುದೇ ಒಂದು ನೈವೇದ್ಯ ಆಗಿರಬಹುದು, ತಾಯಿಗೆ ತುಂಬ ಇಷ್ಟವಾಗಿರುವಂಥದ್ದು ಹಾಲಿನಿಂದ ಮಾಡಿರುವಂಥದ್ದು. ಹಾಗೂ ತುಪ್ಪ, ಕಡಲೆಬೇಳೆ ಇದೆಲ್ಲವೂ ಕೂಡ ಇಷ್ಟ. ಆದರೆ ನಿಮ್ಮ ಶಕ್ತಿಯ ಅನುಸಾರ ನೋಡಿಕೊಂಡು ನೀವು ತಾಯಿಗೆ ಪ್ರಸಾದವಾಗಿ ಇಡಿ. ಇದನ್ನು ಇಟ್ಟಾಗ ತಾಯಿಗೆ ತುಂಬಾ ಸಂತೃಪ್ತಿಗೊಳ್ತಾಳೆ. ಇದನ್ನು ನಾವು ಮಾಡುವಾಗ ಶ್ರದ್ಧೆಯಿಂದ ಮಾಡ್ಕೊಳ್ಬೇಕು, ತುಂಬ ನೀಟಾಗಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಾವು ಬಡವರು ನಮ್ಮ ಮನೆಗೆ ಬರೋದಿಲ್ಲ, ಶ್ರೀಮಂತರು ಶ್ರೀಮಂತರ ಮನೆಗೆ ಹೋಗೋದು ಅನ್ನೋ ಲೆಕ್ಕಾಚಾರಗಳೆಲ್ಲ ನಮ್ಮ ಮಧ್ಯೆ, ಅಂದರೆ ಮನುಷ್ಯರ ಮಧ್ಯೆ ಮಾತ್ರ ಇರುತ್ತೆ. ದೇವಿಗೆ, ಮಹಾಲಕ್ಷ್ಮಿಗೆ ಎಲ್ಲಿ ಒಂದು ಗೌರವ ಇರುತ್ತೆ ಹಾಗೂ ನಂಬಿಕೆ, ಶ್ರದ್ಧಾ, ಭಕ್ತಿ ಅನ್ನೋದು ಇರುತ್ತೆ ನೋಡಿ, ಆ ಜಾಗದಲ್ಲೇ ಶ್ರೀಮನ್ನಾರಾಯಣ ಸಮೇತ ತಾಯಿ ಬರೋದುಂಟು. ನಾವು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಬೇಕಾದ್ರೆ ಸ್ವಾಮಿಯನ್ನು ಕೂಡ ಪೂಜೆ ಮಾಡಲೇಬೇಕು. ಕಲಿಯುಗದ ದೈವ ಸ್ವಾಮಿಯನ್ನು ನಾವು ನೆನೆಸ್ಕೊಳ್ದೆ ಏನೇ ಪರಿಹಾರಗಳನ್ನು ಮಾಡಿದ್ರೂ ಮಹಾಲಕ್ಷ್ಮಿ ಒಲಿದು ಬರೋದಿಲ್ಲ. ಇದನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಂಡು ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಒಡವೆಗಳನ್ನ ಇಡೋದು, ದುಡ್ಡನ್ನು ಇಡೋದು, ಇಟ್ಟರೆ ತುಂಬ ಒಳ್ಳೆಯದಾಗುತ್ತೆ ಅನ್ನೋದೆಲ್ಲವೂ ಕೂಡ ಅದು ಅವರವರ ನಂಬಿಕೆ ಅಷ್ಟೇ ಸ್ನೇಹಿತರೆ. ಇದನ್ನು ನಾವು ಇಡಲೇಬೇಕು ಅಂತ ಏನೂ ಇಲ್ಲ. ನಾನು ಫಸ್ಟೇ ಹೇಳಿದೆ, ನಂಬಿಕೆಯಿಂದ ನೀವು ಶ್ರದ್ಧೆಯಿಂದ ಮಾಡ್ಕೊಳ್ಳಿ. ಈ ವರ್ಷ ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಿಕೊಂಡು ತಾಯಿಗೆ ಕೇಳ್ಕೊಳ್ಬೇಕು ನಾವು. ತಾಯಿ, ನಾವು ಭಕ್ತಿಯಿಂದ ನಿನ್ನನ್ನು ನಾವು ಕರೆದಿದ್ದೀವಿ ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ತಾಯಿಯ ನಾಮಗಳನ್ನು ಹೇಳ್ಕೊಳ್ಳಿ, ತುಂಬ ಒಳ್ಳೆಯದು. ಯಾರಿಗಾದರೂ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮವನ್ನು ಕೊಡಿ, ಬಹಳ ಒಳ್ಳೆಯದು. ಬಂದಾಗ ಕಡಲೆಕಾಳಿನಿಂದ ಏನಾದರೂ ಮಾಡಿರ್ತೀವಲ್ವ, ಅದನ್ನು ಕೊಟ್ಟರೆ ನಮಗೆ ಕಷ್ಟಗಳಿರುತ್ತಲ್ವ, ಅದು ಸಮಸ್ಯೆಗಳು ಪದೇ ಪದೇ ಬರ್ತಾ ಇರುತ್ತೆ ನೋಡಿ, ಆ ಸಮಸ್ಯೆಗಳು ತೀರುತ್ತೆ. ಹಸುವಿಗೆ ಬಾಳೆಹಣ್ಣು ನೀವೇನಾದರೂ ತಿನ್ನಿಸಿದ್ರೆ ಸ್ವಂತ ಮನೆಯನ್ನು ಕಟ್ಕೊಳ್ಳುವ ಯೋಗ ಬರುತ್ತೆ. ಕ್ಯಾರೆಟು, ಬೀನ್ಸು, ಸೌತೆಕಾಯಿ, ಸೊಪ್ಪು ಇದೆಲ್ಲವೂ ಕೂಡ ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸುತ್ತೆ. ಇವುಗಳನ್ನು ಯಾವುದಾದ್ರೂ ಪರವಾಗಿಲ್ಲ, ನೀವು ಹಸುವಿಗೆ ತಿನ್ನಿಸಬಹುದು. ಹಸುವಿನಲ್ಲಿ ಮುಕ್ಕೋಟಿ ದೇವತೆಗಳು ಕೂಡ ನಿವಾಸವಾಗಿರುವಂಥದ್ದು. ಅದಕ್ಕೆ ನಮಗೆ ಒಂದು ಆ ಶಕ್ತಿ ಅನ್ನೋದು ಆ ತಾಯಿ ಯಾವುದೋ ಒಂದು ರೂಪದಲ್ಲಿ ಗೋಮಾತೆ ಕೊಡುವಂಥದ್ದಾಗುತ್ತೆ. ಎಲ್ಲ ಪೂಜೆ ಆದಮೇಲೆ ನೀವು ಹಸು ಸಿಕ್ಕಿದ್ರೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಕಠಿಣ ಸಮಸ್ಯೆಗಳನ್ನು ಹೋಗಲಾಡಿಸೋದು ಈ ರೀತಿಯ ಹಬ್ಬ ಹರಿದಿನಗಳಲ್ಲಿ, ತಿಥಿ ವಾರಗಳಲ್ಲಿ ನಾವು ಗೋಮಾತೆಗೆ ಈ ರೀತಿ ತಿನ್ನಿಸಿದಾಗ ನಮ್ಮ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ ಸ್ನೇಹಿತರೆ. ಇದನ್ನು ಗಮನದಲ್ಲಿಟ್ಕೊಂಡು ಯಾರಿಗಾದರೂ ನಿಮ್ಮ ಶಕ್ತಿಯ ಅನುಸಾರ ವರಮಹಾಲಕ್ಷ್ಮಿ ಹಬ್ಬದ ದಿನ ನೀವು ಏನಾದರೂ ದಾನ ಮಾಡಬಹುದು, ಕೊಡಬಹುದು. ಅದು ಪೂರ್ತಿಯಾಗಿ ಅವ್ರಿಗೆ ಅದು ಅವಶ್ಯಕತೆ ಇರುತ್ತಲ್ವ, ಅಂಥವರಿಗೆ ಕೊಟ್ಟಾಗ ತಾಯಿ ಸಂತೃಪ್ತಿಗೊಳ್ತಾಳೆ. ನಮಗೆ ಇನ್ನಷ್ಟು ಜಾಸ್ತಿ ಕೊಡೋದಕ್ಕೆ ಆ ತಾಯಿ ನಮಗೆ ಆಶೀರ್ವಾದ ಅನ್ನೋದು, ತುಂಬ ಆಶೀರ್ವಾದ ಅನ್ನೋದು ಸಿಗುತ್ತೆ. ಯಾಕಂದರೆ ನಾವು ಈ ರೀತಿ ಜಾಸ್ತಿ ದಾನ ಧರ್ಮ ಮಾಡಿದ್ರೆ ತಾಯಿಗೆ ತುಂಬ ಸಂತೋಷ ಆಗುತ್ತೆ. ಮಾಡಿ ಈ ದಿನದಲ್ಲಿ ಹೆಣ್ಣು ಮಕ್ಕಳು ಎಷ್ಟು ಒಡವೆಗಳು ಹಾಕ್ಕೊಂಡು ರೆಡಿಯಾಗಿ ಮಹಾಲಕ್ಷ್ಮಿ ಥರ ಇರಬೇಕು ಅನ್ನೋದು ಆಸೆ ಇರುತ್ತಲ್ವ, ಮೆಹಂದಿ ಎಲ್ಲ ಹಾಕ್ಕೊಂಡು ಈ ಥರ ಇಷ್ಟಪಡ್ತಾ ಇರ್ತಾರೆ. ಮಾಡ್ಕೊಳ್ಳಿ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ, ಆ ತಾಯಿಯ ಆಶೀರ್ವಾದ ಸಿಗುತ್ತೆ.